ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕನ್ನಡದ ಈ ಕವಿತೆಗಳನ್ನು ಕನ್ನಡ ಕೇಳುವ ಆಸಕ್ತರಿಗೆ ತಲುಪಿಸಿ. ಕವಿತೆಯ ಶೀರ್ಷಿಕೆ: ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಮರೆವ ಖುಷಿಗೆ ಮೈ ಬಳುಕಿ ನುಲಿಯುತ್ತಿದೆ, ಕನ್ನ ಕೊರೆವ ನೋಟ ಸವಿ ಹೆಚ್ಚಿಸೆ ಆಗಸ ಕೈಗೆಟುಕದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಎರೆವ ಖುಷಿಗೆ ಮೈ ಬಳುಕಿ ನುಲಿಯುತ್ತಿದೆ, ಕನ್ನ ಕೊರೆವ ನೋಟ ಸನಿಹ ಹೆಚ್ಚಿಸೆ ಆಗಸ ಕೈಗೆಟುಕದೆ. ತಿಳಿಗೊಳದ ಕೆಂದಾವರೆಗೆ ರವಿರಶ್ಮಿಯೇ ಮುತ್ತಿಟ್ಟಿದೆ, ಬಳಿ ಬಂದ ದುಂಬಿಗಾನಕ್ಕೆ ತಲೆದೂಗಿ ಶುಭ ಕೋರಿದೆ, ನಳಿದೋಳ ಚಾಚಿ ಬಳ್ಳಿಬಾಗಿ ಕೆಂದಳಿರ ಸಿಂಗರಿಸಿದೆ. ತಿಳಿಗೊಳದ ಕೆಂದಾವರೆಗೆ ರವಿರಶ್ಮಿಯೇ ಮುತ್ತಿಟ್ಟಿದೆ, ಬಳಿ ಬಂದ ದುಂಬಿಗಾನಕ್ಕೆ ತಲೆದೂಗಿ ಶುಭ ಕೋರಿದೆ, ನಳಿದೋಳ ಚಾಚಿ ಬಳ್ಳಿಬಾಗಿ ಕೆಂದಳಿರ ಸಿಂಗರಿಸಿದೆ, ಬಳ್ಳಿಬಾಗಿ ಕೆಂದಳಿರ ಸಿಂಗರಿಸಿದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಎರೆವ ಖುಷಿಗೆ ಮೈ ಬಳುಕಿ ನುಲಿಯುತ್ತಿದೆ, ಕನ್ನ ಕೊರೆವ ನೋಟ ಸವಿ ಹೆಚ್ಚಿಸಿ ಆಗಸ ಕೈಗೆಟುಕದೆ. ಬಿರು ಬೇಸಿಗೆ ಮರೆಸೋ ಹೂಮೊಗ ಹಿಗ್ಗಿ ಕರೆವಂತಿದೆ, ತರುಲತೆಗಳಲ್ಲಿ ತೂಗು ಮಂಚ ಕಟ್ಟಿ ಮಧುಬಟ್ಟಲಿದೆ, ಕರುಣೆ ಸವಿನುಡಿ ಒಲವಿನ ಅಮೃತದಂತೆ ವರ್ಣನೆ ಇದೆ. ಬಿರು ಬೇಸಿಗೆ ಮರೆಸೋ ಹೂಮೊಗ ಹಿಗ್ಗಿ ಕರೆವಂತಿದೆ, ತರುಲತೆಗಳಲ್ಲಿ ತೂಗು ಮಂಚ ಕಟ್ಟಿ ಮಧುಬಟ್ಟಲಿದೆ, ಕರುಣೆ ಸವಿನುಡಿ ಒಲವಿನ ಅಮೃತದಂತೆ ವರ್ಣನೆ ಇದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಎರೆವ ಖುಷಿಗೆ ಮೈ ಬಳಕಿ ನುಲಿಯುತ್ತಿದೆ, ಕನ್ನ ಕೊರೆವ ನೋಟ ಸವಿ ಹೆಚ್ಚಿಸಿ ಆಗಸ ಕೈಗೆಟುಕದೆ. ನಿನ್ನ ರೂಪು ಎಲ್ಲೇ ನೋಡಿದರೂ ಕಂಡು ತೇಲಿಸುತ್ತಿದೆ, ನನ್ನ ಮರೆಸುವ ಚೆಲುವು ನಿಲುವುಗಳ ಶಿಲ್ಪವಾಗಿದೆ, ನನ್ನ ನೀರನ್ನು ತೊರೆಸಿ ವಿಸ್ಮಯದ ಕಣ್ ತೆರೆಸುತ್ತಿದೆ. ನಿನ್ನ ರೂಪು ಎಲ್ಲೇ ನೋಡಿದರೂ ಕಂಡು ತೇಲಿಸುತ್ತಿದೆ, ನನ್ನ ಮರೆಸುವ ಚೆಲುವು ನಿಲುವುಗಳ ಶಿಲ್ಪವಾಗಿದೆ, ಅನ್ನ ನೀರನ್ನು ತೊರೆಸಿ ವಿಸ್ಮಯದ ಕಣ್ ತೆರೆಸುತ್ತಿದೆ, ವಿಸ್ಮಯದ ಕಣ್ ತೆರೆಸುತ್ತಿದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಎರೆವ ಖುಷಿಗೆ ಮೈ ಬಳುಕಿ ನುಲಿಯುತ್ತಿದೆ, ಕನ್ನ ಕೊರೆವ ನೋಟ ಸನಿಹ ಹೆಚ್ಚಿಸಿ ಆಗಸ ಕೈಗೆಟುಕದೆ. ಪದ ಗೋಚರಿಸಿ ಹದವು ಕವಿತೆ ಸಾಲಲ್ಲಿ ಕಂಡಂತಿದೆ, ಕದಲದ ನೆಟ್ಟ ನೋಟ ಮಧುರತೆಗೆ ಮನಸೋಲದೆ, ಬದಲಿಸಿ ಬದುಕನ್ನೇ ಮರೆಸಿ ಕೈ ಹಿಡಿದೆತ್ತಿ ನಕ್ಕಿದೆ. ಪದ ಗೋಚರಿಸೇ ಹದವು ಕವಿತೆ ಸಾಲಲ್ಲಿ ಕಂಡಂತಿದೆ, ಕದಲದ ನೆಟ್ಟ ನೋಟ ಮಧುರತೆಗೆ ಮನಸೋಲದೆ, ಬದಲಿಸಿ ಬದುಕನ್ನೇ ಮರೆಸಿ ಕೈ ಹಿಡಿದೆತ್ತಿ ನಕ್ಕಿದೆ, ಹಿಡಿದೆತ್ತಿ ನಕ್ಕಿದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ, ತನ್ನೆಲ್ಲವ ಮರೆವ ಖುಷಿಗೆ ಮೈ ಬಳುಕಿ ನಲಿಯುತ್ತಿದೆ. ತನ್ನ ಕೊರೆವ ನೋಟ ಸನಿಹ ಹೆಚ್ಚಿಸಿ ಆಗಸ ಕೈಗೆಟುಕದೆ, ತಿಳಿಗೊಳದ ಕೆಂದಾವರೆ ರವಿರಶ್ಮಿಯೇ ಮುತ್ತಿಟ್ಟಿದೆ. ಸನಿಹ ಸಂಭ್ರಮ ಸೃಜಿಸ ಸೆಳೆವ ಚಿತ್ರವೇ ಆದಂತಿದೆ. ತನಿ ಬೆಳಕಲಿ ಮಿಂದೆದ್ದ ಚಂದ್ರಿಕೆ ಮೌನಲಿಸ ದಕ್ಕಿದೆ. ಜೇನ ನುಣಿಸೆ ಕೆಂದುಟಿ ಚುಂಬಿಸಲಿ ಮತ್ತೇನಿದೆ. ಸನಿಹ ಸಂಭ್ರಮ ಸೃಜಿ ಸೆಳೆವ ಚಿತ್ರವೇ ಆದಂತಿದೆ. ತನಿ ಬೆಳಕಲಿ ಮಿಂದೆದ್ದ ಚಂದ್ರಿಕೆ ಮೌನಲಿಸ ದಕ್ಕಿದೆ. ಹನಿ ಜೇನ ನುಣಿಸೆ ಕೆಂದುಟಿ ಚುಂಬಿಸಲಿ ಮತ್ತೇನಿದೆ, ಮತ್ತೇನಿದೆ. ನನ್ನ ಆಹ್ವಾನಿಸುವ ನಗೆ ಹಿಗ್ಗುವ ಕಂಗಳಲ್ಲಿ ಚಿತ್ರವಿದೆ. ತನ್ನೆಲ್ಲವ ಎರೆವ ಖುಷಿಗೆ ಮೈ ಬಳುಕಿ ನುಲಿಯುತ್ತಿದೆ. ತನ್ನ ಕೊರೆವ ನೋಟ ಸನಿಹ ಹೆಚ್ಚಿಸಿ ಸವಿ ಹೆಚ್ಚಿಸಿ ಆಗಸ ಕೈಗೆಟುಕದೆ. ನಮಸ್ಕಾರ.